ನಮಸ್ಕಾರ ವೀಕ್ಷಕರೇ, ಜೆ ಡಿ ಎಸ್ನ ನಿಷ್ಠಾವಂತ ಮುಖಂಡ, ದಾಸರಹಳ್ಳಿ ಭಾಗದ ಅನ್ನದಾತ ಅಂತಲೇ ಇವರನ್ನು ಕರಿಬಹುದು. ಈ ಬಾರಿ ಎನ್ ಡಿ ಎ ಆಧಾರದಲ್ಲಿ ಕಾರ್ಪೊರೇಟರ್ ಟಿಕೆಟ್ಗೆ ಕಾದು ಕುಳಿತಿರುವ B B M P ticket ಆಕಾಂಕ್ಷಿ ಬಲರಾಮ್ ಅವರು ನಮ್ಮ ಜೊತೆ ಇದ್ದಾರೆ. ಈ ಬಾರಿ ಬಿ ಬಿ ಎಂ ಪಿ ಟಿಕೆಟ್ಗೆ ಕಾದು ಕುಳಿತಿದ್ದೀರಿ, ಹೇಗೆ ಅನ್ನಿಸ್ತಾ ಇದೆ?
ದಾಸರಳ್ಳಿ ಮನಸ್ಸಂದ್ರೆ ಮನೆ ಮನೆ ಮಾತಾಗಿದ್ದೀನಿ ಸರ್. ಒಂದು ಸೈಡ್ ಮ್ಯಾಚ್.
ಈ ಕಾರ್ಪೊರೇಟರ್ ಆಗಬೇಕು ಅಂತ ಯಾಕೆ ಅನ್ನಿಸ್ತು ಅಂತ ನನಗೆ.
ಒಂದನೇ ಕ್ಲಾಸಿಂದ ಬಿ ಕಾಮ್ವರೆಗೂ ಲೀಡ್ರಾಗೆ ಬಂದಿರೋದು, ಜನಸೇವೆ ಮಾಡಬೇಕು.
ದಾಸರಹಳ್ಳಿಗೂ ಬಲರಾಮ್ಗೂ ಏನ್ರಿ ಸಂಬಂಧ?
ಸುಮ್ಮ ಸುಮ್ಮನೆ ಬರೋಕ್ಕಾಗತ್ತೆ ಸರ್?
ಎಲ್ಲಿಂದಲೋ ಬಂದು ಇಲ್ಲಿ ರಾಜಕೀಯ ಮಾಡ್ತಾರೆ.
ಪಾಕಿಸ್ತಾನದಿಂದ ಬಂದಿದ್ದೀನಿ ನಾನು. ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದೀನಲ್ಲ, ಅಷ್ಟು ಓಟ್ ಹಾಕೋದು ಇಲ್ಲೇ ಅಲ್ವಾ, ದಾಸರಳ್ಳಿಲೇ ಇದ್ದಾರೆ
ರಾಜಕಾರಣಕ್ಕೆ ಜೆ ಡಿ ಎಸ್ ಅನ್ನೇ ಆಯ್ಕೆ ಮಾಡಿಕೊಂಡಿದ್ದು ಯಾಕೆ?
ಸರ್. ನಮ್ಮ ಜೆ ಡಿ ಎಸ್ ಅಂದರೆ ಮಧ್ಯಮ ವರ್ಗದವ್ರಿಗೆ, ರೈತರಿಗೆ ಎಲ್ಲ ಸಹಾಯ ಮಾಡೋದಂದ್ರೆ ನಮ್ಮ J D S sir.
R Manjunath ಅವರು ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ಗೆ ಹೋಗ್ತಾರೆ, ದಾಸರಹಳ್ಳಿ ಜೆ ಡಿ ಎಸ್ನವರು ಅನಾಥರಾದ್ರ ಅಂತ.
ಇಲ್ಲ ಸರ್, ಅದು ಸರ್ ನಮ್ಮ ಜೆ ಡಿ ಎಸ್ ಪಕ್ಷ ನಾವು ಬೆಳೆಸೋಕ್ಕೂ ಗೊತ್ತು
ಆರ್ ಮಂಜುನಾಥ್ ಅವರು ಕಾಂಗ್ರೆಸ್ಗೆ ಹೋಗಿದ್ದು ತಪ್ಪ ಸರಿನಾ?
ಸರ್. ಅದು ನಾನು ಏನೂ ಹೇಳಲ್ಲ ಸರ್,
ಹೋಗಿ ತಪ್ಪು ಮಾಡಿದ್ರೇನೋ?
ಅನಿಸುತ್ತೆ.
ಮಂಜುನಾಥ್ ಅವರು ಜೆ ಡಿ ಎಸ್ನಲ್ಲೇ ಇದ್ದಿದ್ದಿದ್ರೆ ನಿಮ್ಮ ಪರಿಸ್ಥಿತಿ ಏನಾಗಿರ್ತಿತ್ತು?
ತುಂಬ ಹೆಮ್ಮೆ ಇದೆ ಸರ್.
ಹೊಂದಾಣಿಕೆ ರಾಜಕಾರಣ ಮಾಡ್ತಾರೆ ಬಲರಾಮ್ ಅವರು.
ಬಟ್ ರಾಜಕೀಯ ಬಂದಾಗ ನನ್ನ ರಾಜಕೀಯ
ಮಲ್ಲಸಂದ್ರ, ದಾಸರಹಳ್ಳಿ ಈ ಎರಡೇ ವಾರ್ಡ್ಗಳನ್ನು ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ?
ಸರ್ ಮನ್ಸಂದ್ರೆ ನನಗೆ ದಾಸರಳ್ಳಿ ಅಂದರೆ ಎರಡು ಕಣ್ಣಿದ್ದಂಗೆ ಸರ್.
ಬಲರಾಮ್ ಅವ್ರಿಗೆ ಏನ್ರಿ ಗೊತ್ತು ರಾಜಕಾರಣ?
ರಾಜಕಾರಣ ನನಗೆ ಇವ್ರ ಹತ್ರ ಏನು ಕಲಿಬೇಕಲ್ಲ,
ಎನ್ ಡಿ ಎ ಆಧಾರದ ಮೇಲೆ ಟಿಕೆಟ್ ಕೇಳ್ತಾ ಇದ್ದೀರಿ, ಬಿ ಜೆ ಪಿ ಅವರು ಅವಕಾಶ ಕೊಡ್ತಾರಾ ಅನ್ನೋ ನಂಬಿಕೆ ಇದೆಯಾ ತಮಗೆ?
ಮತ್ತು ಯಾವುದೇ ರೀತಿ ದ್ವೇಷ ಇದು ಮಾಡಿಲ್ಲ, ಮತ್ತು ಯಾವುದೇ ರೀತಿ ಆಪೋಸಿಟ್ ಇಲ್ಲ ನನಗೆ.